ಲಾಂಚ್ ಆಗಿ ಒಂದು ಫೋರ್ ಅವರ್ಸ್ ಆದಮೇಲೆ ನನಗೆ ವಿಕಿಮೀಡಿಯಾ ಅಂತ ಗೊತ್ತಿಲ್ಲ. ಸರ್, ನಿಮ್ಮ ಹತ್ರ ಪರ್ಸ್ನಲಾಗಿ ಮಾತಾಡಬೇಕು, ನನಗೊಂದು ಒಂದು ಒನ್ ಅವರ್ ಶೂಟಿಂಗ್ ಬೇಕು, ಬಂದು ಮಾಡಿಕೊಡೋಕ್ಕಾಗತ್ತಾ, ನಿಮ್ಮ ಹೋಟ್ಲಲ್ಲೇ ಮಾಡಿಕೊಡ್ತೀರಾ ಅಂತ ಕೇಳಿದ್ರು ಅವರು. ಬಂದರು, ಅರ್ಧ ಗಂಟೆಯಲ್ಲಿ ಮಾಡಿದ್ರು, ಒಂದು ಗಂಟೆಯಲ್ಲಿ ಬಿಟ್ಟರು. ಕೋಟ್ಯಾಂತರ ಜನ ನೋಡಿದ್ರು, ಒಳ್ಳೆ ಕಾಸಾಯಿತು. ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯು ಇಲ್ಲ.
ಸರ್, ಇನ್ನು ರೀಲ್ಸ್ಗಳ ವಿಚಾರಕ್ಕೆ ಬಂದರೆ ವಿಕಿಪೀಡಿಯಾ ಅನ್ನೋರು ನಿಮ್ಮ rahulla ಜೊತೆಗೆ ರೀಲ್ಸನ್ನು ಮಾಡಿದ್ರು.
ನನ್ನ ಜೊತೆ ನನ್ನ ಜೊತೆ ಹೌದು ಹೌದು ಹೌದು
ನಿಮ್ಮ ಜೊತೆ ನೀವು rahulla ಎಲ್ಲ ಜೊತೆಗೆ ಸೇರಿ ರೀಲ್ಸ್ ಮಾಡಿದ್ರು, ಒಂದು ರೀಲ್ಸು. ಸೊ ಅದಕ್ಕೂ ಏನಾದರೂ ಪೇಮೆಂಟ್ ಅಥವಾ ಏನಾದರೂ ಕೊಲಾಬ್ರೇಷನ್ ಮಾಡ್ಕೊಳ್ತೀರಾ? ರೀಲ್ಸನ್ನು ಫ್ರೀಯಾಗಿ ಮಾಡ್ಕೊಡ್ತೀರಾ ಹೇಗೆ ಅಂತ?
ಮೇಡಮ್, ನಾನೊಂದು ಮಾತು ಕೇಳ್ತೀನಿ, ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ.
ಓಕೆ,
ನಾನು ಆ ಯಾರು ಕೇಳಿದ್ದೆ, ಗುರುವಾರ ಏನೋ ಲಾಂಚ್ ಆಯ್ತು ಅದು, ಥರ್ಸ್ಡೇ ಆರ್ ಫ್ರೈಡೇ ಲಾಂಚ್ ಆಯಿತು.
ಹೌದು. ಹಾಂ
ನನಗೆ ಆ ಲಾಂಚ್ ಆಗಿ ಒಂದು ಫೋರ್ ಅವರ್ಸ್ ಆದಮೇಲೆ ನನಗೆ ವಿಕಿಮೀಡಿಯಾ ಅಂತ ಗೊತ್ತಿಲ್ಲ.
ಹಾಂ
ಸರ್, ನಿಮ್ಮ ಹತ್ರ ಪರ್ಸ್ನಲಾಗಿ ಮಾತಾಡಬೇಕು, ನನಗೊಂದು ಒಂದು ಒನ್ ಅವರ್ ಶೂಟಿಂಗ್ ಬೇಕು, ಬಂದು ಮಾಡಿಕೊಡೋಕ್ಕಾಗತ್ತಾ, ನಿಮ್ಮ ಹೋಟ್ಲಲ್ಲೇ ಮಾಡಿಕೊಡ್ತೀರಾ ಅಂತ ಕೇಳಿದ್ರು ಅವರು. ನಾನಂದೆ, ಸಾಟರ್ಡೇ ಬೇಡ, ಸಂಡೇ ಬೆಳಿಗ್ಗೆ ಒಂದು ಏಯ್ಟ್ ಓ ಕ್ಲಾಕ್ ಬನ್ನಿ, ಒಂದು ಟೆನ್ ತರ್ಟಿ ಒಳಗೆ ಮುಗಿಸ್ಕೊಂಡು ನೀವು ಹೋಗಿ ಅಂತ ಅಂದೆ.
ಓಕೆ ಓಕೆ
ನನಗೆ ಬಂದಮೇಲೆ ಗೊತ್ತಾಯ್ತು ಇವರೇ ಅಂತ. ನಂಗೆ ಮದರ್ಸ್ ವೇರ್ ಅವ್ರು ಶೂಟ್ ಮಾಡೋರ್ಗು. ಆಮೇಲೆ ನನ್ನ ಮಿಸ್ಸಸ್ಸಿಗೆ ಫೋನ್ ಮಾಡಿದೆ, ನಾನು ನೋಡೋ ಹಿಂಗೆ ವಿಕಿಮೀಡಿಯಾದವ್ರು ಬಂದಿದ್ದಾರೆ, ರಿವ್ಯೂ ಅವ್ರು ಸಖತ್ತಾಗಿ ಮಾಡಿದರು, ನಂದಿತಾ ಹಾಡು ಅಥವಾ ನಂದಿನಿ ತುಂಬ ಚೆನ್ನಾಗಿ ಕ್ಲಿಕ್ ಆಗಿದೆ, ತುಂಬ ಚೆನ್ನಾಗಿದೆ ಅಬ್ಬ ಮಾಡಿದ್ರು.
ನಂದಿನಿ.
ನಾನು ಅವ್ರು ಏನು ಮಾತ್ರ ನನಗೆ ಅವ್ರ ಟ್ಯಾಲೆಂಟ್, ನಾನು ಏನು ರೀ ಚಿತ್ರದುರ್ಗದವ್ರು ಅಂತೀರಾ, ಕನ್ನಡ ಚೆನ್ನಾಗಿ ಮಾತಾಡ್ಬೇಕಲ್ವೇನ್ರಿ, ಇದೇನು ರೀ ಮಾತಾಡಲ್ಲ, ಬಿಸ್ನೆಸ್ ಮ್ಯಾನ್ಸ್ ಅಂದಮೇಲೆ ಮಾತಾಡ್ಬೇಕಲ್ವೇನ್ರಿ, ಹಾಗೆ ಹಿಂಗೆ ಅಂದರೆ ನಾವೇ ಬಕ್ರ ಆಗೋದ್ವಿ. ಅವ್ನು ನೋಡಿದ್ರೆ is very talented, very very talented. ಬಂದರು, ಅರ್ಧ ಗಂಟೆಯಲ್ಲಿ ಮಾಡಿದ್ರು, ಒಂದು ಗಂಟೆಯಲ್ಲಿ ಬಿಟ್ಟರು, ಕೋಟ್ಯಾಂತರ ಜನ ನೋಡಿದ್ರು, ಒಳ್ಳೆ ಕಾಸಾಯಿತು. ಒಂದು thanks ಇಲ್ಲ, ಒಂದು ಹಾಯಿ ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ. ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ. ಅದಾದ.